ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. ಯಾದಗಿರಿ ನಗರದಲ್ಲಿ ಜಿಲ್ಲಾ ಮೋಟಾರ್ driving school ಮಾಲೀಕರ ಅಸೋಸಿಯೇಷನ್ ವತಿಯಿಂದ ರಾಷ್ಟ್ರೀಯ ಮೋಟಾರ್ driving school ದಿನಾಚರಣೆಯನ್ನ ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕಲಬುರಗಿ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದ ಶ್ರೀ ಸಿದ್ದಪ್ಪ ಕಲ್ಲೇರಿ ಅವರು ಉದ್ಘಾಟನೆ ಮಾಡಿದರು. ನಂತರ ಮಾತನಾಡಿ ಅವರು, ಯಾದಗಿರಿ ಜಿಲ್ಲಾ ಮೋಟಾರ್ driving school ಮಾಲೀಕರ ಸಂಘದಿಂದ ಇಂತಹ ಕಾರ್ಯಕ್ರಮವನ್ನ ಆಯೋಜಿಸಿದ್ದು ತುಂಬಾ ಸಂತೋಷವಾಗಿದೆ. ವಿಕಲಚೇತನರಿಗೆ ಹೆಲ್ಮೆಟ್ಗಳನ್ನ ನೀಡಿ ಅವರಿಗೆ ಸಂಚಾರಿ ನಿಯಮ ಪಾಲನೆ ಕುರಿತು ಅಭಿಯಾನ ಜಾಗೃತಿ ನೀಡುತ್ತಿದ್ದಾರೆ. ಹೆಲ್ಮೆಟ್ಗಳನ್ನ ಧರಿಸಿ ನಿಮ್ಮನ್ನ ನೀವು ರಕ್ಷಿಸಿಕೊಳ್ಳಿ ಅಂತ ಸಲಹೆಯನ್ನ ನೀಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಜಿಲ್ಲಾ ಮೋಟಾರ್ driving school ಮಾಲೀಕರ ಅಸೋಸಿಯೇಷನ್ ಅಧ್ಯಕ್ಷರಾದ ಯಲ್ಲಪ್ಪ ದೊಡ್ಡಮನಿಯವರು ವಹಿಸಿಕೊಂಡಿದ್ರು. ವಿಕಲಚೇತನರ ಅಧ್ಯಕ್ಷರಾದ ಸಂಗನಗೌಡ ದನರೆಡ್ಡಿ ಮಾತನಾಡಿ, ಸರ್ಕಾರ ನನಗೆ ಉಚಿತ ದ್ವಿಚಕ್ರ ವಾಹನಗಳನ್ನ ನೀಡುತ್ತಿದ್ದು, ಈ ಕಾರ್ಯಕ್ರಮದ ಮುಖಾಂತರ ಯಾದಗಿರಿ ಜಿಲ್ಲಾ ಮೋಟಾರ್ driving school ಮಾಲೀಕರ ಅಸೋಸಿಯೇಷನ್ ವತಿಯಿಂದ ನಮಗೆ ಹೆಲ್ಮೆಟ್ಗಳನ್ನ ಉಚಿತವಾಗಿ ನೀಡಿ ನಮ್ಮ ಸುರಕ್ಷತೆಯ ಬಗ್ಗೆ ಕಾಳಜಿ ವಹಿಸುತ್ತಿದ್ದಾರೆ. ಅವರಿಗೆ ತುಂಬು ಹೃದಯದ ಅಭಿನಂದನೆಗಳು. ನಾವೆಲ್ಲರೂ ವಾಹನ ಚಾಲನೆಯಲ್ಲಿ ಕಡ್ಡಾಯವಾಗಿ ಹೆಲ್ಮೆಟ್ಗಳನ್ನ ಧರಿಸಿ ಸಂಚಾರಿ ನಿಯಮಗಳನ್ನ ಪಾಲಿಸುತ್ತೇವೆ ಅಂತ ಸಲಹೆಯನ್ನ ನೀಡಿದರು. ನಂತರ ಹಳೆಯ ಬಸ್ ನಿಲ್ದಾಣದಿಂದ ಆರ್ಟಿಒ ಕಚೇರಿಯವರೆಗೆ ಸಂಚಾರಿ ನಿಯಮ ಪಾಲನೆ ಜಾಗೃತಿ ಅಭಿಯಾನ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ಮೋಟಾರ್ driving school ಮಾಲೀಕರ ಸಂಘಗಳ ಒಕ್ಕೂಟದ ಅಧ್ಯಕ್ಷರಾದ ಆನಂದ್ ಪಾಟೀಲ್, ಯಾದಗಿರಿ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದ ಮಿಲಿಂದ್ ಕುಮಾರ್ ಹಾಗೂ ವಾಹನ ನಿರೀಕ್ಷಕರಾದ ಹಯ್ಯಾಳಪ್ಪ ಕಂದಕೂರ್ ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿಯಾದ ಶ್ರೀ ಮೌನೇಶ್ ಪತ್ತಾರ್, ಜಿಲ್ಲಾ ಮೋಟಾರ್ driving school ಮಾಲೀಕರ ಅಸೋಸಿಯೇಷನ್ ಪದಾಧಿಕಾರಿಗಳಾದ ಜುಬೇರ್ ಅಹಮದ್, ದಿಲೀಪ್ ಕುಮಾರ್, ಬಸಲಿಂಗಪ್ಪ ಗೌಡ, ಅರಸಯ್ಯ ಕಲಾಲ್, ಬಸಯ್ಯ ಸ್ವಾಮಿ, ಅಬ್ದುಲ್ ಅಜೀದ್, ನಾಗೇಶ್ ಚೌಧರಿ, ಯಾದಗಿರಿ ಜಿಲ್ಲೆಯ ಮೋಟಾರ್ ವಾಹನ ಚಾಲಕರ ಸಂಘಟನೆಯ ಪದಾಧಿಕಾರಿಗಳಾದ ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ಲಕ್ಷ್ಮಣ್ ಚೌಹಾಣ್ ಹಾಗೂ ಟ್ಯಾಕ್ಸಿ ಚಾಲಕರ ಸಂಘದ ಅಧ್ಯಕ್ಷರಾದ ಬಸವರಾಜ್ ಎಂ ಚಟ್ನಳ್ಳಿ, ವಿಕಲಚೇತನರ ಪದಾಧಿಕಾರಿಗಳಾದ ರಮೇಶ್ ಕಾಡ್ಲೂರು, ವಿಶ್ವನಾಥ್ ರೆಡ್ಡಿ ತುಮಕೂರು, ಪ್ರಭು ಜೈನಾಪುರ್, ಭೀಮರಾಯ ಯಾದಗಿರಿ ಭಾಗವಹಿಸಿದ್ರು. ವರದಿ ಜುಮಣ್ಣ ಗುಡಿಮನಿ, ನ್ಯೂಸ್ 26 ಕನ್ನಡ, ಯಾದಗಿರಿ.
ತ್ರಿಚಕ್ರ ಹಾಗೂ ನಾಲ್ಕು ಚಕ್ರ ವಾಹನ ಸವಾರರಿಗೆ ರಸ್ತೆ ಹಾಗೂ ಸಂಚಾರಿ ನಿಯಮ ಕುರಿತು ಜಾಗೃತಿ ಕಾರ್ಯಕ್ರಮ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.